ನಮಸ್ಕಾರ ಬಂಧುಗಳೇ, ನಾವಿವತ್ತು ನಮಗೆ ಹಸ್ತವನ್ನು ನೋಡಿದಾಗ ಹಲವಾರು ವಿಚಾರಗಳು ತಿಳಿದು ಬರುತ್ತದೆ. ಸೂಕ್ಷ್ಮವಾಗಿ ಪರಿಶೀಲಿಸಿದಾಗ ಮತ್ತಷ್ಟು ವಿಚಾರಗಳು ತಿಳಿದು ಬರುತ್ತದೆ. ಅಂತಹ ವಿಚಾರಗಳಲ್ಲಿ ನಮಗೆ ತಿಳಿದುಕೊಂಡಾಗ ನಮಗೆ ಸಿಗುವಂತಹ ಮಾಹಿತಿ ಏನೆಂದರೆ, ನಮ್ಮ ಜೀವನದಲ್ಲಿ ಹಲವು ರೀತಿಯ ಅದೃಷ್ಟಗಳನ್ನು ತಂದುಕೊಡುವ ಗೆರೆಗಳಿವೆ. ಅಂತಹ ಗೆರೆಗಳ ಬಗ್ಗೆ, ಅಂತಹ ಸೂಕ್ಷ್ಮವಾದ ರೇಖೆಗಳ ಬಗ್ಗೆ ಹೇಳುತ್ತೇನೆ. ಅದರ ಜೊತೆಯಲ್ಲಿ ಕೆಲವೊಮ್ಮೆ ಆ ರೇಖೆಗಳ ರೀತಿ ಬದಲಾದಾಗ ಜೀವನದಲ್ಲಿ ನಮಗೆ ಹಲವು ರೀತಿಯ ತೊಂದರೆಗಳನ್ನು ಅನುಭವಿಸುವಂತಹ ಸಾಧ್ಯತೆ ಇದೆ. ಅಂಥ ಗೆರೆಗಳು ಯಾವುದು? ಅಂಥ ಗೆರೆಗಳ ಬಗ್ಗೆ, ಅದೃಷ್ಟವನ್ನು ತರುವ ಗೆರೆಗಳು ಮತ್ತು ದುರಾದೃಷ್ಟವನ್ನು ತರುವ ರೇಖೆಗಳು ಯಾವುವು? ಆ ರೇಖೆ ಒಂದೇ ರೇಖೆಯಾಗಿರುತ್ತದೆ ಅಥವಾ ಬೇರೆ ರೇಖೆಯಾಗಿರುತ್ತೆ? ನಾನಿವತ್ತು ಹೇಳೋಕ್ಕೆ ಹೋಗೋದಂಥ, ನೀವು ಕಷ್ಟದಲ್ಲಿದ್ದಾಗಲೂ, ನೀವು ಕಷ್ಟದಲ್ಲಿದ್ದೀರಿ, ಅದನ್ನು ತಿಳಿದುಕೊಂಡು ಬೇರೆಯವರು ಸಹಾಯ ಮಾಡ್ತಾರೆ, ಬೇರೆಯವರು ನಿಮ್ಮ ಸಹಾಯಕ್ಕೆ ಬರುತ್ತಾರೆ, ನಿಮ್ಮನ್ನು ಮೇಲೆತ್ತಾರೆ, ನೀವು ಒಳ್ಳೆಯ ಸ್ಥಿತಿಗತಿಗೆ ಬರ್ತೀರಿ, ನೀವು ಶ್ರೀಮಂತಿಕೆಯನ್ನು ಅನುಭವಿಸ್ತೀರಿ. ಅಂಥ ಒಂದು ರೇಖೆ ನಿಮ್ಮ ಹಸ್ತದಲ್ಲಿದೆ. ಆ ರೇಖೆ ಯಾವುದು ಎಂಬುದನ್ನು ಮೊದಲು ತಿಳ್ಕೊಳ್ಳೋಣ, ಆಮೇಲೆ ಉಳಿದ ವಿಚಾರಗಳನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು
ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ ಹಣ ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
ನಿಮಗೆಲ್ಲರಿಗೂ Maniyat Times YouTube ಚಾನಲಿಗೆ ಸ್ವಾಗತ. ಇಂದು ನಾನು ಹೇಳ್ತಿರುವಂಥ ವಿಚಾರ, ಜ್ಞಾನರೇಖೆಯಿಂದ ಎರಡನೇ ಮಂಗಳ ರೇಖೆಗೆ ಈ ರೀತಿಯ ರೇಖೆಗಳು ಹೋದರೆ, ಈ ರೀತಿಯ ರೇಖೆಗಳು ಬಂದಿದ್ದರೆ ಏನಾಗುತ್ತದೆ? ಶುಕ್ರಪರ್ವದಲ್ಲಿ ಕ್ರಾಸ್ ರೇಖೆಗಳಿದ್ದರೆ ಮುಂದೆ ಏನಾಗುತ್ತದೆ? ನಿಮ್ಮ ಮಂಗಳ ಎರಡರಿಂದ ಒಂದು ರೇಖೆ ಹೊರಟು ಅದು ಎರಡಾಗಿ ಸೀಳಿದ್ದರೆ ಅದರ ಅದೃಷ್ಟ ಸೂಚಕ ಯಾವುದು? ಅದರಲ್ಲಿ ಅದೃಷ್ಟ ಅಡಗಿದೆಯೇ? ಮುಂತಾದ ವಿಚಾರಗಳನ್ನು ತಿಳಿದುಕೊಳ್ಳುವುದು ತುಂಬ ಕುತೂಹಲಕಾರಿಯಾದಂತಹ ವಿಚಾರ, ಅದೃಷ್ಟದ ವಿಚಾರ. ಅಂತಹ ವಿಚಾರಗಳನ್ನು ಹೇಳುವುದಕ್ಕಿಂತ ಮೊದಲು Maniyat Times YouTube ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ, ಅಭಿವೃದ್ಧಿಯಾಗುತ್ತೀರಿ, ಜೀವನದಲ್ಲಿ ಸಂತೋಷವನ್ನು ಅನುಭವಿಸಲು ಸಾಧ್ಯವಾಗುತ್ತದೆ.
ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಲು ಮರೆಯಬೇಡಿ. ಹಾಗೆಯೇ ಹಲವು ಜನರು ಇಂಥ ವಿಚಾರಗಳಲ್ಲಿ ಆಸಕ್ತಿ ಇರುವಂಥ ಜನರು ತಮ್ಮ ಭವಿಷ್ಯವನ್ನು ತಿಳಿಯಬೇಕು, ತಮ್ಮ ಭವಿಷ್ಯಕ್ಕೆ ತಿಳಿಯಲು ಏನು ಮಾಡಬೇಕು ಎಂದು ಕೇಳುತ್ತಿದ್ದಾರೆ. ಹೌದು, ನೀವು ಮನೆಯಲ್ಲೇ ಕುಳಿತುಕೊಂಡು ನಿಮ್ಮ ಭವಿಷ್ಯವನ್ನು ನೀವು ತಿಳಿದುಕೊಳ್ಳಬಹುದು. ಅದಕ್ಕಾದ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ಹಾಗೆ ಆಸಕ್ತಿ ಮತ್ತು ಕುತೂಹಲ, ನಂಬಿಕೆ ಇದ್ದವರು ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ, ಎಸ್ ಅಂತ ಕಳಿಸಿ ಅಥವಾ ಹಲೋ ಅಂತ ಕಳಿಸಿ, ಇಲ್ಲ ನನಗೆ ಭವಿಷ್ಯ ತಿಳಿಯಬೇಕು ಎಂಬುದಾಗಿ ಕಳಿಸಿ, ಏನಾದರೂ ಕಳಿಸಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯ ನಿಮ್ಮ ಮನೆಯಲ್ಲೇ ಕುಳಿತುಕೊಂಡು ನೀವು ನಿಮ್ಮ ಮೊಬೈಲ್ನಲ್ಲೇ ನೋಡಿ ತಿಳಿಯಲು ಸಾಧ್ಯ ಎಂಬುದನ್ನು ನಾವು ತಿಳಿಸುತ್ತೇವೆ. ಅದರಂತೆ ನೀವು ನಡೆದುಕೊಂಡರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲಿಗೆ ಬರುತ್ತದೆ. ನೀವು ನಿಮ್ಮ ಮುಂದಿನ ಜೀವನ ಹೇಗಿರುತ್ತದೆ, ನಿಮ್ಮ ಜೀವನಕ್ಕೆ ಏನು ವ್ಯವಸ್ಥೆ ಮಾಡಿಕೊಂಡರೆ ನೀವು ಚೆನ್ನಾಗಾಗ್ತೀರಿ ಮುಂತಾದ ವಿಚಾರಗಳನ್ನು ತಿಳಿಸಿಕೊಡುತ್ತೇವೆ. ಅದಕ್ಕಾಗಿ ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಈಗ ನಾನು ನೋಡಿ ವಿಷಯಕ್ಕೆ ಬರ್ತೇನೆ. ಈಗ ನಮ್ಮ ನಾನು ಹೇ ಆಗಲೇ ಹೇಳಿದೆ ನಿಮಗೆ, ಏನು ಮಂಗಳ ಎರಡರಿಂದ ಮಂಗಳ ಎರಡು, ಇದು ಮಂಗಳ ಎರಡು ಇಲ್ಲಿ ಬರುತ್ತೆ. ಇಲ್ಲಿಂದ ಒಂದು ರೇಖೆ ಹೀಗೆ ಹೋಗಿ ಹೀಗೆ ಎರಡಾಗಿ ಸೀಳಿದ್ದರೆ ಹೀಗೆ ಒಂದು ರೇಖೆ ನಿಮ್ಮ ಮಂಗಳ ಎರಡನೇ ರೇಖೆಯಿಂದ ಈ ರೇಖೆ ಹೀಗೆ ಒಂದು ರೇಖೆ ಹೋಗಿದ್ದರೆ, ಹಾಗೆ ರೇಖೆ ಹೋಗಿ ಅದು ಎರಡಾಗಿ ಸೀಳಿದ್ದರೆ ನಿಮ್ಮ ಜೀವನದಲ್ಲಿ ನೀವು ಎಂತಹ ಕಷ್ಟದಲ್ಲಿದ್ದಾಗಲೂ ನೀವು ತಿಳಿಯದಂತೆ, ನಿಮಗೆ ಗೊತ್ತಿಲ್ಲದಂತೆ ನಿಮಗೆ ಒಬ್ಬ ಸಹಾಯಕ ಬಂದೇ ಬರುತ್ತಾನೆ. ನಿಮಗೆ ಸಪೋರ್ಟ್ ಮಾಡಿ, ನಿಮಗೆ ನೆರವು ನೀಡಿ, ನಿಮ್ಮ ಯಾವ ರೀತಿಯ ನಿಮ್ಮ ನೆರವು ಬೇಕೋ ಆ ರೀತಿಯ ನೆರವನ್ನು ನೀಡಿ ನಿಮ್ಮನ್ನು ಮೊದಲಿಗಿಂತಲೂ ಉತ್ತಮವಾದಂಥ ಸ್ಥಿತಿಗೆ ತರುತ್ತಾರೆ. ಯಾಗೋ ಹೀಗಿದ್ದಾಗ ಆ ವ್ಯಕ್ತಿ ನಿಮ್ಮನ್ನು ಮೊದಲಿಗಿಂತಲೂ ಉತ್ತಮವಾದ ಸ್ಥಿತಿಗೆ ತರುತ್ತಾನೆ. ಅಂದರೆ ನೀವು ಆರ್ಥಿಕವಾಗಿಯೂ ಹಾಗೂ ದೈಹಿಕವಾಗಿಯೂ ಒಳ್ಳೆಯ ಸ್ಥಿತಿಗೆ ಬರುತ್ತೀರಿ. ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಿ ಜೀವನದಲ್ಲಿ ಎಲ್ಲ ರೀತಿಯ ಸುಖವನ್ನು ಅನುಭವಿಸಲು ಸಾಧ್ಯವಾಗುತ್ತದೆ. ಹೀಗಿದ್ದಾಗ ಮಂಗಳ ಎರಡರಿಂದ ಒಂದು ರೇಖೆ ಕೆಳಗೆ ಬಂದು ಹೀಗೆ ಎರಡಾಗಿ ಸೀಳಿದ್ದರೆ, ಹಾಗೆ ಇದು ದಾಂಪತ್ಯ ಜೀವನದಲ್ಲಿ ಏನಾದರೂ ತೊಂದರೆಯಾದರೆ ಯಾರಾದರೂ ಮಧ್ಯವಸ್ ಮಧ್ಯಸ್ಥಿಕೆ ವಹಿಸಿ ನಿಮ್ಮ ಜೀವನದ ದಾಂಪತ್ಯ ಜೀವನದಲ್ಲಿ ಮತ್ತೆ ಉತ್ತಮವಾದಂತಹ ಒಂದು ವಾತಾವರಣವನ್ನು ಮೂಡಿಸಿ ನಿಮ್ಮ ದಾಂಪತ್ಯ ಜೀವನ ಸುಖ ಸಂತೋಷದಿಂದ ಮುಂದುವರಿಯುವಂತಹ ವ್ಯವಸ್ಥೆಯನ್ನು ಮಾಡಿಸಿಕೊಡುತ್ತಾರೆ. ಅದಕ್ಕೆ ಮೂರನೇ ಒಬ್ಬ ವ್ಯಕ್ತಿ ನಿಮ್ಮ ನೆರವಿಗೆ ಬಂದು ನಿಮಗೆ ಸಹಾಯ ಮಾಡುತ್ತಾರೆ. ಹಾಗೆ ಜೀವನದಲ್ಲಿ ನಿಮಗೆ ಅದೃಷ್ಟವನ್ನು ತರುವ ಒಂದು ರೇಖೆ ಇದೆಂಬುದನ್ನು ನೀವು ಮರೆಯಬೇಡಿ. ಇಂತಹ ರೇಖೆ ಇದ್ದರೆ ನಿಮಗೆ ದಾಂಪತ್ಯ ಜೀವನದಲ್ಲಿ ಬರುವಂತಹ ಸಮಸ್ಯೆಗಳು ಅಥವಾ ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಇರ್ಬೋದು, ಅಥವಾ ನಿಮ್ಮ ಆಸ್ತಿಗೆ ಸಂಬಂಧಪಟ್ಟಿದ್ದಿರ್ಬೋದು, ಅಥವಾ ಇನ್ನಿತರೆ ಯಾವುದೇ ಸಮಸ್ಯೆ ಎದುರಾದರೂ ಅದನ್ನು ಪರಿಹರಿಸಿಕೊಟ್ಟು ನಿಮ್ಮನ್ನು ಸಹಾಯ ಮಾಡ ಮಾಡಿ ನಿಮಗೆ ಸಹಾಯ ಮಾಡಿ ನಿಮ್ಮ ಜೀವನದ ಮಟ್ಟವನ್ನು ಸುಧಾರಿಸುವಂತೆ ಮಾಡುವ ಒಬ್ಬ ವ್ಯಕ್ತಿ ಆ ಕ್ಷಣದಲ್ಲಿ ನಿಮ್ಮ ನೆರವಿಗೆ ಬರುತ್ತಾನೆ ಎಂಬುದರ ಸೂಚನೆ ಎಂಬುದನ್ನು ಮರೆಯಬೇಡಿ. ಇದು ಒಂದು ವಿಷಯ ಈ ದಿನ ಅದೃಷ್ಟದ್ದು. ಈಗ ನೋಡಿ, ನಾನು ಹೇಳ್ತೀನಿ ನೋಡಿ, ಈಗ ಈಗ ಇದು ನಮ್ಮ ಜ್ಞಾನರೇಖೆ. ಈ ಜ್ಞಾನರೇಖೆಯಿಂದ ಹೀಗೆ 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 ರೇಖೆಗಳು, ಜ್ಞಾನರೇಖೆಯಿಂದ ಮಂಗಳ ಎರಡಕ್ಕೆ ಹೀಗೆ ರೇಖೆಗಳು ಬಂದಿದ್ದರೆ, ಹೀಗೆ ರೇಖೆಗಳು ಬಂದರೆ, ಅಥವಾ ಶುಕ್ರಪರ್ವದಲ್ಲಿ ಕ್ರಾಸ್ ರೇಖೆಗಳು, ಶುಕ್ರಪರ್ವದಲ್ಲಿ ಕ್ರಾಸ್ ರೇಖೆಗಳು ಹೀಗೆ ಹೀಗೆ ಕ್ರಾಸ್ ರೇಖೆಗಳಿದ್ದರೆ ಕ್ರಾಸ್ ರೇಖೆಗಳಿದ್ದರೆ ಮುಂದೆ ನಿಮ್ಮಲ್ಲಿ ಆಸ್ತಿಯ ಬಗ್ಗೆ, ನಿಮ್ಮ ಪಿತ್ರಾರ್ಜಿತವಾದಂತಹ ಆಸ್ತಿಯಾಗಿರ್ಬೋದು, ಇಲ್ಲ ನಿಮ್ಮ ಕೊಂಡುಕೊಂಡಂತಹ ನಿಮ್ಮ ಸ್ವಯಾರ್ಜಿತ ಆಸ್ತಿಯಾಗಿರ್ಬೋದು, ಅದರ ಬಗ್ಗೆ ವಾದ ವಿವಾದಗಳು ಏರ್ಪಟ್ಟು ನೆಮ್ಮದಿ ಹಾಳಾಗುವಂತಹ ಸ್ಥಿತಿ ಬರಬಹುದು ಎಂಬುದರ ಸೂಚನೆ. ಅಂದರೆ ಇಲ್ಲಿ ಕ್ರಾಸು ಈ ರೀತಿಯ ರೇಖೆಗಳು ಜ್ಞಾನ ರೇಖೆಯಿಂದ ಬಂದಿದ್ದರೆ ನಿಮ್ಮ ಆಸ್ತಿಗೆ ಸಂಬಂಧಿಸಿದಂತೆ ನಿಮ್ಮಲ್ಲಿ ಹಲವು ರೀತಿಯ ವಾದ ವಿವಾದದಿಂದಾಗಿ ನೆಮ್ಮದಿ ಇಲ್ಲವಂತಾಗುತ್ತದೆ. ಹಾಗೆಯೇ ಆಸ್ತಿಗಾಗಿ ಹೊಡೆದಾಡಿ ಗಾಯಗೊಳ್ಳುವಂತಹ ಗಾಯವಾಗುವಂತಹ ಸಾಧ್ಯತೆಯೂ ಇದೆ ಎಂಬುದನ್ನು ಸದಾ ನೆನಪಿನಲ್ಲಿಟ್ಟುಕೊಳ್ಳಿ. ಮಕ್ಕಳಾಗಿದ್ದರೆ ಮಕ್ಕಳಿಗೂ ಸದಾ ಜಗಳ ಮುಂಗೋಪ ಹೆಚ್ಚು. ಮಕ್ಕಳಲ್ಲಿ ಕೂಡ ಇದನ್ನು ನಾವು ಕಂಡುಕೊಳ್ಳಬಹುದು. ಇವರ ದಾಂಪತ್ಯ ಜೀವನಕ್ಕೆ ಹೆಚ್ಚು ಸಮಸ್ಯೆಗಳು ಎದುರಾಗುವ ಸಾಧ್ಯತೆ ಇದೆ. ಇಂತಹ ವ್ಯಕ್ತಿಗಳು ಮದ್ಯಪಾನ ಮಾಡುವಂತಹ ಹವ್ಯಾಸವನ್ನು ಬೆಳೆಸಿಕೊಂಡಿದ್ದರೆ ಅವರು ಮದ್ಯಪಾನ ಮಾಡಿಕೊಂಡು ಹೊಡೆದಾಟ ಮಾಡಿ ಏಟುಗೊಂಡು ಏಟಾಗುವಂತಹ ಸಾಧ್ಯತೆಯಿದೆ. ಶನಿ ಪರ್ವದಲ್ಲಿ ಶನಿ ಪರ್ವದಲ್ಲಿ ಒಂದು ಕಪ್ಪು ಚುಕ್ಕೆಯೂ ಇದ್ದರೆ, ಒಂದು ಕಪ್ಪು ಚುಕ್ಕೆ ಬೆರಳಿನ ಮೇಲೆ ಇದ್ದರೆ ಬೇರೆ ಫಲ, ಈ ಪರ್ವದ ಮೇಲೆ ಇಂತಹ ಚುಕ್ಕೆ ಇದ್ದರೆ, ಕಪ್ಪು ಚುಕ್ಕೆ ಇದ್ದರೆ ಇಲ್ಲಿ ಕಪ್ಪು ಚುಕ್ಕೆ ಹಾವು ಈ ಥರ ರೇಖೆಗಳು ಇದ್ದರೆ ಇಂತಹ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೆಯುವುದು ಗ್ಯಾರಂಟಿ ಎಂಬುದನ್ನು ಮರೆಯಬೇಡಿ. ಇಂತಹ ದಾಂಪತ್ಯ ನಿಮ್ಮ ಜೀವನದಲ್ಲಿ ನಡೆಯುತ್ತದೆ ಎಂಬುದನ್ನು ಮರೆಯಬೇಡಿ. ಇನ್ನು ನೋಡಿ, ಗುರುಪರ್ವದಲ್ಲಿ ನಮಗೆ ಗುರುಪರ್ವದಲ್ಲಿ ನಾಯಕತ್ವ ಗುಣ ಇದೆ. ಗುರುಪರ್ವ ಯಾವುದಂತ ನಿಮಗೆ ಗೊತ್ತು, ಇದು ಗುರುಪರ್ವ. ಇದು ಈ ಗುರುಪರ್ವದಲ್ಲಿ ನಾಯಕತ್ವ ಗುಣ, ದಾಂಪತ್ಯ ಜೀವನ, ಸುಖವಾದಂತಹ ದಾಂಪತ್ಯ ಜೀವನ, ಈ ಜೀವನ ಮತ್ತು ಪಾಂಡಿತ್ಯ, ಇದು ಎಲ್ಲವನ್ನೂ ನಾವು ನೋಡುವಂತಹ ಸಾಧ್ಯತೆ ಇದೆ. ಈ ಯಾವುದು ಈ ಗುರುಪರ್ವದಲ್ಲಿ. ಅದಕ್ಕೆ ನೋಡಿ, ಈಗ ಗುರುಪರ್ವಕ್ಕೆ ಈ ರೀತಿ, ಗುರುಪರ್ವಕ್ಕೆ ಈ ರೀತಿ ಈ ಪ್ರೋಗ್ರೆಸ್, ಈ ರೀತಿಯ ಗೆರೆ, ಪ್ರೋಗ್ರೆಸ್ ರೇ ಈ ನಮ್ಮ ಲೈಫ್ ಲೈನ್ ಮತ್ತು ಹೆಡ್ಲೈನಿಂದ ಇಂತಹ ಗೆರೆಗಳು ಬಂದಿದ್ದರೆ ಇದನ್ನು ಪ್ರೋಗ್ರೆಸಿವ್ ಲೈನ್ ಅಂತೀವಿ. ಇದು ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ತಂದುಕೊಡುತ್ತದೆ. ಯಶಸ್ಸು ಅಂದರೆ ಹೇಗೆ? ಯಶಸ್ಸು ಅಂದರೆ ನಿಮಗೆ ಹೆಚ್ಚಿನ ಧನ ಸಂಪಾದನೆಗೂ ಹಾಗೂ ಜೀವನದ ಸೌಲಭ್ಯಗಳನ್ನು ಪಡೆದು ಸಂತೋಷವಾದ ಜೀವನವನ್ನು ನಡೆಸುವಂತಹ ಒಂದು ದಾರಿ ನಿಮಗೆ ಕಾಣಿಸಿಕೊಳ್ಳಲಿದೆ. ಹಾಗೆ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ. ಎಲ್ಲ ರೀತಿಯ ನೀವು ಬಯಸಿದಂತಹ ಎಲ್ಲ ಅನುಭವಗಳನ್ನು ಅನುಭವಿಸುತ್ತೀರಿ ಎಂಬುದು ಇದು ಈ ಪ್ರೋಗ್ರೆಸ್ ಲೈನ್ ತಂದುಕೊಡುತ್ತದೆ. ಆದರೆ ಇದಕ್ಕೆ ಹೀಗೆ ಒಂದು ಅಡ್ಡರೇಖೆಗಳು ಬಂದರೆ, ಹೀಗೆ ಅಡ್ಡರೇಖೆ ಬಂದರೆ ನೀವು ಸ್ವತಂತ್ರವಾದ ಕೆಲಸ ಮಾಡಿ ಶ್ರಮಪಟ್ಟು ನೀವು ನಿಮ್ಮ ಯಶಸ್ಸನ್ನು ಗಳಿಸಿಕೊಳ್ಳಬೇಕಾಗುತ್ತದೆ. ಶ್ರಮಪಟ್ಟು ಅದು ಮೂ ಮೂವತ್ತೈದನೇ ವಯಸ್ಸಿನಿಂದ ಇಪ್ಪತ್ತೆರಡನೇ ವಯಸ್ಸಿನೊಳಗೆ ನೀವು ಕಷ್ಟಪಟ್ಟು ಜೀವನವನ್ನು ನಡೆಸಿ ಯಶಸ್ವಿಯಾಗುತ್ತೀರಿ ಎಂಬುದರ ಸೂಚನೆ. ಈಗ ನೋಡಿ, ಯಾವುದು ಹೇಳಿದೀಗ ಗುರುಪರ್ವದಲ್ಲಿ ಇಂತಹ ಚಿಹ್ನೆಗಳಿದ್ದಾಗ, ಈಗ ನೋಡಿ ಗುರುಪರ್ವದಲ್ಲಿ ಹೀಗೆ ಒಂದು ನಕ್ಷತ್ರ ಚಿಹ್ನೆ ಇದ್ದರೆ, ಹೀಗೆ ಒಂದು ನಕ್ಷತ್ರ ಚಿಹ್ನೆ ಇದ್ದರೆ ನಿಮ್ಮ ಜೀವನ ಅತ್ಯುತ್ತಮವಾದ ಸ್ಥಿತಿಯಲ್ಲಿ ಮುಂದುವರಿಯುತ್ತದೆ. ಅತ್ಯುತ್ತಮವಾದಂತಹ ಸ್ಥಿತಿಯಲ್ಲಿ ಮುಂದುವರೆದು ನೀವು ಜೀವನದಲ್ಲಿ ಎಲ್ಲ ರೀತಿಯ ಸುಖ ಸಂತೋಷಗಳನ್ನು ಅನುಭವಿಸಿ ಸಮಾಜದಲ್ಲಿಯೂ ನೀವು ಬೇಕಾದ ವ್ಯಕ್ತಿಯಾಗಿ ನಕ್ಷತ್ರದಂತೆ ಹೊಳೆಯುವಂಥ ಸಾಧ್ಯತೆ ಇದೆ ಎಂಬುದನ್ನು ನೀವು ತಿಳಿದುಕೊಳ್ಳಬಹುದು. ಅಂದರೆ ಪಾಂಡಿತ್ಯದಿಂದ ನೀವು ಎಲ್ಲವನ್ನೂ ಗಳಿಸುತ್ತೀರಿ, ನಿಮ್ಮ ತಿಳುವಳಿಕೆಯಿಂದ ಜ್ಞಾನದಿಂದ ಎಲ್ಲವನ್ನ ಸಂಪಾದಿಸುತ್ತೀರಿ. ಈಗ ನಕ್ಷತ್ರ ಆಯಿತು. ಇನ್ನೊಂದು ನಾವು ನೋಡೋಣ. ಇಲ್ಲಿ ಒಂದು ತ್ರಿಕೋಣ ಚಿಹ್ನೆ ಇದ್ದರೆ, ಈ ಥರ ತ್ರಿಕೋಣ ಚಿಹ್ನೆ, ಈಗೊಂದು ತ್ರಿಕೋಣ ಚಿಹ್ನೆ ಗುರುಪರ್ವದಲ್ಲಿದ್ದರೆ ನೀವು ವ್ಯಾಪಾರ ವ್ಯವಹಾರದಿಂದ ಹೆಚ್ಚು ಯಶಸ್ವಿಯಾಗುತ್ತೀರಿ ಎಂಬುದರ ಸೂಚನೆ. ಅಂದರೆ ಈ ರೀತಿಯ ನಿಮ್ಮ ಜೀವನದಲ್ಲಿ ನೀವು ಹಲವು ರೀತಿಯ ಯಶಸ್ಸನ್ನು ಪಡೆಯುತ್ತೀರಿ. ಅದೇ ರೀತಿ ಕೆಲವು ದೋಷ ಫಲಗಳನ್ನು ತಿಳಿಸುವಂತಹ ರೇಖೆಗಳ ಬಗ್ಗೆ ಇಂದು ನಾನು ನಿಮಗೆ ಹೇಳಿದ್ದೇನೆ. ಅದೇ ರೀತಿ ನೀವು ಯಾವ ರೀತಿ ನಿಮ್ಮ ಐಶ್ವರ್ಯಗಳು ಬಂದು ಸೇರುತ್ತೆ, ಅದೃಷ್ಟ ಬಂದು ಸೇರುತ್ತೆ, ಹಾಗೆಯೇ ಕೆಲವು ಚಿಹ್ನೆಗಳು ನಿಮಗೆ ಯಾವ ರೀತಿ ನಿಮಗೆ ದುರಾದೃಷ್ಟವನ್ನು ತಂದುಕೊಡಲು ಸಾಧ್ಯತೆ ಇದೆ ಎಂಬುದನ್ನು ತಿಳಿಸಿದ್ದೇವೆ. ಇಂತಹ ಹಲವಾರು ವಿಚಾರಗಳಿವೆ. ಅಂತಹ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲಲ್ಲಿ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ. ಸಂತೋಷ, ಆನಂದ ನಿಮ್ಮ ಜೀವನಕ್ಕೆ ಒದಗಿ ಬರುತ್ತದೆ. ನಿಮ್ಮ ಜೀವನದಲ್ಲಿ ನೀವೆಲ್ಲವನ್ನೂ ಅನುಭವಿಸ್ತೀರಿ. ಹಾಗೆಯೇ ಪ್ರತಿ ಒಂದು ವಿಡಿಯೋ ನೋಡಿದಾಗಲೂ ಹಲವಾರು ಜನರು ತಮ್ಮ ಭವಿಷ್ಯ ಕೇಳಬೇಕೆಂದು ಬಯಸಿ ದಿನನಿತ್ಯವೂ ನನಗೆ ಮೆಸೇಜ್ ಕಳಿಸ್ತಾ ಇದ್ದಾರೆ. ಅದರಂತೆ ನಿಮಗೇನಾದರೂ ನಿಮ್ಮ ಭವಿಷ್ಯವನ್ನು ತಿಳಿಯುವ ಕುತೂಹಲ ಇದ್ದರೆ, ನೀವು ನಿಮ್ಮ ಮನೆಯಲ್ಲೇ ಕುಳಿತು ನಿಮ್ಮ ಭವಿಷ್ಯವನ್ನು ತಿಳಿಯುವಂಥ ಕುತೂಹಲವಿದ್ದರೆ ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ ಹಲೋ ಅಂತ ಕಳಿಸೋ ಸಾಕು, ಎಸ್ ಅಂತ ಕಳಿಸೋ ಸಾಕು, ಅಥವಾ ನಿಮಗೆ ಭವಿಷ್ಯ ತಿಳಿಯಬೇಕು ಎಂದು ಕಳಿಸೋ ಸಾಕು. ಕೂಡಲೇ ನಿಮಗೆ ಏನು ಮಾಡಬೇಕೆಂದು ತಿಳಿಸುತ್ತೇವೆ. ಆ ರೀತಿ ಮಾಡಿದರೆ ನೀವು ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನಿಮ್ಮ ಮೊಬೈಲ್ನಲ್ಲಿ ನೋಡಿ ನೀವು ನಿಮ್ಮ ಜೀವನವನ್ನು ಯಾವ ರೀತಿ ರೂಪಿಸಿಕೊಂಡರೆ ಮುಂದಕ್ಕೆ ಒಳ್ಳೆಯದಾಗುತ್ತದೆ ಎಂದು ತಿಳಿಯಲು ಸಾಧ್ಯ.
ಆಸಕ್ತಿ, ನಂಬಿಕೆ ಇದ್ದವರು ಮಾತ್ರ ಈ ರೀತಿಯ ಕೆಲಸ ಮಾಡಿ. ಯಾಕಂದರೆ ಪದೇ ಪದೇ ನಮಗೆ ನೀವು ಫೋನ್ ಮಾಡಿದರೆ ನಿಮಗೆ ಉತ್ತರ ಹೇಳುವುದು ಅಥವಾ ಮೆಸೇಜ್ ಮಾಡಿದರೆ ನಿಮಗೆ ಉತ್ತರ ಕೊಡುವುದು ಕಷ್ಟವಾಗುತ್ತದೆ. ನಮ್ಮ ಟೈಮು ವೇಸ್ಟ್ ಆಗುತ್ತೆ. ನಾವು ಬೇರೆ ಕೆಲಸಗಳಲ್ಲಿ ತೊಡಗಿರುವುದರಿಂದ ತೊಂದರೆ ಆಗುತ್ತದೆ. ಇದು ಆದುದರಿಂದ ನಂಬಿಕೆ, ಆಸಕ್ತಿ ಇದ್ದವರು ಮಾತ್ರ ಮೆಸೇಜ್ ಮಾಡಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.